Hi guys, welcome back to my channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್. ಅಂಡ್ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, nagalamadike ಜಾತ್ರೆಗೆ ಹೋಗಿದ್ವಿ. ಅದಾದ್ಮೇಲೆ ಅಪ್ಪನೂರಿಗೆ ಬಂದ್ವಿ ಅಂತ ದೊಡ್ಡಮ್ಮನ ಮನೆಗೆ. ಸೊ ದೊಡ್ಡಮ್ಮನ ಮನೆಯಲ್ಲಿ ಬೆಳೆಸಿರುವಂಥದ್ದು ಕಲರ್ ಕಲರ್ ಫ್ಲವರ್ಸ್ ಇದು. ಸೊ ಕೆಲವೊಂದು ಅಮ್ಮ ತುಮಕೂರಲ್ಲಿ ಕಿತ್ಕೊಟ್ಟಿದ್ರು, ಕೆಲವೊಂದು ಶೋ ಗಿಡಗಳು ಅವನು ಕೂಡ ಹಾಕಿದ್ದಾರೆ. ಈ ಕ್ರಿಸ್ಮಸ್ ಟ್ರೀ ತರ ಎಲ್ಲ ಇರುತ್ತಲ್ಲ, ನನ್ಗಿದು ತುಂಬಾನೇ ಇಷ್ಟ ಆಯ್ತು. ಕಲರ್ಸ್ ಎಲ್ಲ ಒಂಥರ pinkish colour, yellow colour, orange colour, ಚೆಂಡು ಹೂವುಗಳು ತುಂಬಾನೇ ಇರುತ್ತೆ. ಇನ್ನು ಇಲ್ಲಿ ವಿಲೇದೆಳೆ ಹಾಕಿದ್ದಾರೆ, ಮತ್ತೆ ಮನಿ ಪ್ಲಾಂಟ್ ಕೂಡ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ವಿಲೇದೆಲೆ. ನಂಗೆ ನೋಡಿದ ತಕ್ಷಣ ಅಮ್ಮ ನೀನು ಹಾಕಮ್ಮ, ನೀನು ಹಾಕಮ್ಮ ಅಂತ ಹೇಳ್ತಾ ಇದೆ. ಕೆಲವೊಂದೆಲ್ಲ ತುಮಕೂರಲ್ಲಿರೋವು ಇಲ್ಲೂ ಕೂಡ ಇದಾವೆ. ಅಂದ್ರೆ ಅಲ್ಲಿ ತಗೊಂಡ್ ಬಂದಿರೋ ಕಡ್ಡಿ ಅವೆಲ್ಲ ಚೆನ್ನಾಗಿ ಬೆಳ್ಕೊಂಡಿದಾವೆ. ಇನ್ನು ಇದು ನೆಲ್ಲಿಕಾಯಿ ಗಿಡ, ಅಂದ್ರೆ ಮರ. ಸೊ ಅದ್ರ ಪಕ್ಕದಲ್ಲೇ ತುಳಸಿ ಗಿಡ ಕೂಡ ಇದೆ. ಅಂಡ್ ಇಲ್ಲಿ ಬೇವಿನ ಸೊಪ್ಪು, ನಾವೇನು ಗೊತ್ತಾ, ಈ ತರ ಬೇವಿನ ಮರ, ಬೇವಿನ ಸೊಪ್ಪಿನ ಮರ, ಈ ತರ ಊರಿಗೆ ಬಂದ್ರೆ ಈ ತರ ವಿಧ ವಿಧವಾದ ಮರಗಳನ್ನೆಲ್ಲ ನೋಡ್ಬೋದು. ಚೆನ್ನಾಗಿರುತ್ತೆ ಟೈಮ್ ಸ್ಪೆಂಡ್ ಮಾಡೋದಿಕ್ಕೆ. ಇನ್ನು ಊರಿಗೆ ಬಂದ್ರೆ ಸಾಕು, ನಾವು ಮನೇಲಿ ಇರಲ್ಲ, ಮನೆ ಆಚೆಗಡೆನೆ ಕೂತ್ಕೊಳ್ಳೋದು, ಮನೆ ಆಚೆನೆ ಊಟ ಮಾಡೋದು, ಈ ತರ ಎಲ್ಲ. ಇನ್ನ ನಾವು ಕೂಡ ಒಂದ್ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ವಿ. ತುಂಬಾ ಬಿಸಿಲಿತ್ತು, ತುಂಬಾ ಜನ ಇದ್ರಲ್ಲ. ಸೊ ಒಂದ್ ಸ್ವಲ್ಪ ಒಂಥರ ಮುಖ ಎಲ್ಲ ಒಂಥರ ಆಗ್ಬಿಟ್ಟಿತ್ತು, ಅಪ್ಸೆಟ್ ತರ, ಒಂಥರ ಡಲ್ ಆಗಿತ್ತು ಆ ಬಿಸಿಲಿಗೆ, ಜನಕ್ಕೆ, ಧೂಳಿಗೆ. ಸರಿ, ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗ್ಬೇಕು. ಅಂದ್ರೆ ಜಾಗ ಅಂದ್ರೆ ಇನ್ನೊಂದು ಟೆಂಪಲ್ಗೆ ಹೋಗ್ಬೇಕು. ಸೊ ಇದ್ ನೋಡಿ, ಕೊಕ್ರೆ ಅಂತಾರಲ್ಲ, ಕ್ರೇನ್, ಅದು ಎಲ್ ಕೂತಿದೆ ಅಂತ, ಮರದ ತೆಂಗಿನ ಮರದ ಮೇಲ್ ಕೂತಿದೆ ಅದು. ಸಕ್ಕದಾಗಿತ್ತು ನೋಡೋದಿಕ್ಕೆ. ಹಂಗಾಗಿ ಒಂದೇ ಒಂದು ಚಿಕ್ಕ ಕ್ಲಿಪ್ಪಿಂಗ್ ನ ತಗೊಂಡೆ, ನಿಮ್ಗೂ ಕೂಡ ತೋರ್ಸೋಣ ಅಂತ. ಅಂಡ್ ನಾವು ಕೂಡ ಹೊರಡ್ಬೇಕು. ನಾವಲ್ಲೇ ಊಟ ಮಾಡಿದ್ದಾಯ್ತು. ಆಮೇಲೆ ಅಕ್ಕ ಮನೇನೂ ಅಲ್ಲೇ ಇರೋದು, ಅಕ್ಕನ ಮನೇಲಿ ಊಟ ಮಾಡ್ಬಿಟ್ಟು ಈಗ ಹೊರಡ್ತಾ ಇದೀವಿ ನಾವು ಕೂಡ. ಬಾಟ್ಲಲ್ಲಿ ಒಂದ್ ಸ್ವಲ್ಪ ನೀರ್ ಇಟ್ಕೋಬೇಕಾಗಿತ್ತು. ಸೊ ಖಾಲಿ ಆಗ್ಬಿಟ್ಟಿತ್ತಲ್ಲ ಎಲ್ಲ ಊಟ ಎಲ್ಲ ಮಾಡಿ. ಸೊ ಹಂಗಾಗಿ ಹೊರಟಿದೀವಿ. ಮತ್ತೆ ಲಶಿಕಾಗೆಲ್ಲ ಸ್ನಾನ ಮಾಡಿಸಿ ಫ್ರೆಶ್ ಆಗಿ, ಫುಲ್ ಧೂಳು ಡಸ್ಟ್ ಎಲ್ಲ ಇತ್ತಲ್ಲ, ಆ ಲಯನ್ ಮಾಸ್ಕ್ ಹಾಕೊಂಡು ಅದನ್ನ ಬಿಡ್ತಾನೇ ಇಲ್ಲ, ಅದನ್ನ ಹಾಕೊಂಡು ಹಾಕೊಂಡು ತಿರುಗ್ತಾನೆ ಇದ್ದಾಳೆ. ಸೊ ಈಗ ಇನ್ನೇನೊಂದ್ ಸ್ವಲ್ಪ ಹೊತ್ತಿಗೆ ಹೊರಡ್ಬೇಕು.
So friends, ಈಗ ರೆಡಿಯಾಗಿ ಹೊರಟಿದ್ದೀವಿ. 4:25 ಆಗಿದೆ. ಸೊ ಇಲ್ಲಿ ಅಪ್ಪಂದು ಊರಿದ್ದು ಅಲ್ವಾ, ಸೊ ಅಪ್ಪಂದು ಊರು ಬಂದುಬಿಟ್ಟು ಅನ್ನದಾನಪುರ. ಸೊ ಇವಾಗ ಮುತ್ಯಾಲಂಪಲ್ಲಿಗೆ ಹೋಗ್ತಾ ಇದ್ವಿ. ಮುತ್ಯಾಲಂಪಲ್ಲಿ ಆಂಧ್ರ ಬಾರ್ಡರ್, ಅಂದರೆ ಆಂಧ್ರ ಕ್ರಾಸ್ ಆಗಬೇಕು. ಸೊ ಮುತ್ಯಾಲಂಪಲ್ಲಿಲಿ ಮುತ್ಯಾಲಮ್ಮ ದೇವರು ತುಂಬ ಫೇಮಸ್ಸು, ಗೊತ್ತಿರುತ್ತೆ ಈ ಕಡೆ ಪಾಗೋಡಲ್ಲಿ ಇರೋರಿಗೆ. ಸೊ ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಏನಕ್ಕಂದರೆ ನಾನು ಲಶಿಕಾಗ ಅದೊಂದು ಕೂಡ ಹರಕೆ ಮಾಡ್ಕೊಂಡಿದ್ದೆ. ಅವಳಿಗೆ ಗುಳ್ಳೆ ಎಲ್ಲ ಆಗಿತ್ತಲ್ಲ ಕಾಲಲ್ಲಿ, ಬಾಯಲ್ಲಿ, ಕೈಯಲ್ಲಿ. ಸೊ ಹಂಗಾಗಿ ಅಲ್ಲೂ ಕೂಡ ಹರಕೆ ಮಾಡ್ಕೊಂಡಿದ್ದೆ. ಲಾಸ್ಟ್ ಸಂಡೇ ನಾವು ಎತ್ತೇನಹಳ್ಳಿ ಮಾರಮ್ಮಗೆ ಹೋಗಿದ್ವಿ. ಸೊ ಈ ಸಂಡೇ ಮುತ್ಯಾಲಮ್ಮಗೆ ಇದಕ್ಕೆ ಹೋಗ್ತಾ ಇದ್ವಿ, ಹರಕೆ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ದೂರ ಆಗುತ್ತೆ. ಸೊ ಅಷ್ಟೇ. ಸೊ ಅದು ಪೂರ್ತಿ ಆಂಧ್ರಾಗೆ ಹೊರಟೋಗುತ್ತೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಅಮ್ಮ ಊರಿಗೆ ಹೋಗಿ ಆಮೇಲೆ ಬ್ಯಾಕ್ ಟು ತುಮಕೂರು. ಎಷ್ಟೊತ್ತು ರೀಚ್ ಆಗ್ತೀವೋ ಗೊತ್ತಿಲ್ಲ. ಸೊ ಇವಾಗ ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ತೋರಿಸ್ತೀನಿ. 6-7 ಇಯರ್ಸ್ ಬ್ಯಾಕ್ ಹೋಗಿದ್ದು. ಅಲ್ಲಿ ಪ್ರಕುಲ್ಗೆ ಮುಡಿ ತೆಗ್ಸಿದ್ವಿ. 6 ಆವಾಗ ಒಂದು ವರ್ಷದಲ್ಲಿದ್ದಾಗ ಅವಾಗ ಹೋಗಿದ್ದೆ, ಆಮೇಲೆ ಹೋಗೇ ಇಲ್ಲ. ಸೊ ಹಂಗಾಗಿ ಇವಾಗ ನೋಡಬೇಕು.
అవునులే, కాపీ కొట్టింది.
ఎట్లా చేసింది అట్లా చేసిందంట.
ఎట్లా చేసింటే అట్లే చేసేదంట.
సేమ్ అంటే ఎట్లా
అందరూ అట్లే చేశారు పూజ.
తలగా ఇంకెట్లా ఎత్తారు తలగా?
ఇంకే మనమేం వేరే వేరే పెద్ద ఫోటో.
ಕೂಡ ಹೊರಟ್ವಿ ಅಲ್ಲಿಂದ. ಸೊ ಇದು ಅಪ್ಪನೂರಿಂದ ಒಂದ್ 20-22 ಕಿಲೋಮೀಟರ್ ಏನೋ ಆಗುತ್ತೆ. ಕಂಪ್ಲೀಟ್ಲಿ ಆಂಧ್ರ ಬಾರ್ಡರ್ ದಾಟಬೇಕು. ಇನ್ನು ಆಂಧ್ರ ಅಂದ್ರೆ ನನಗೆ ಜಾಸ್ತಿ ನೆನಪಾಗೋದು ರೌಡಿಸಮು, ಫ್ಯಾಕ್ಷನಿಸಮು, ನಕ್ಸಲೈಟ್ಸು ಇವೆ. ಆ ಜಾಗಗಳು ನೋಡ್ತಿದ್ದೀರಲ್ಲ, ಬೆಟ್ಟ ಗುಡ್ಡ ಹಳ್ಳ ಇರೋದಂತ. ಅವಾಗೆಲ್ಲ ಸುಮಾರು ಒಂದ್ 20-25 ವರ್ಷದಿಂದ ತುಂಬಾ ಜನ ಈ ನಕ್ಸಲೈಟ್ಸ್ ಇದ್ರು ಆಂಧ್ರ ಕಡೆ. ಸೊ ಈ ಜಾಗಗಳೆಲ್ಲ ನೋಡಿದಾಗ ಈ ಅನಂತಪುರ್ ಸೈಡು, ಈ ಕರ್ನೂಲು, ಕಡಪ ಸೈಡ್ ಈ ತರ ಎಲ್ಲ ತುಂಬಾ ಈ ತರ ನಕ್ಸಲಿಸಂ ತುಂಬಾ ಇತ್ತು. ಈಗ ಆ ತರದ್ ಯಾವ್ದೂ ಇಲ್ಲ. ಈ ತರ ಬೆಟ್ಟ ಗುಡ್ಡಗಳು ಅಲ್ಲೇ ಜಾಸ್ತಿ ಅವ್ರು ಇರೋದು. ಈ ತರ ನೋಡ್ಬಿಟ್ರೆ ಅದೇ ನೆನಪಾಗಿ ಭಯ ಆಗ್ಬಿಡುತ್ತೆ, ಯಪ್ಪಾ ಅಂತ. ನಾವ್ ಚಿಕ್ಕವರಿದ್ದಾಗೆಲ್ಲ ಮಾತಾಡ್ಕೋತಾ ಇದ್ರಲ್ಲ ಅವಾಗೆಲ್ಲ ಇದಾರೆ ಇದಾರೆ ಅಂತ ನಮ್ಗೆ ಅದನ್ನ ನೆನ್ಪಿಸ್ಕೊಂಡು ಈಗ್ಲೂ ಹಂಗೆ ಅನ್ಸುತ್ತೆ. ಅಂಡ್ ಇದೊಂದು ಶೂಟಿಂಗ್ ಸ್ಪಾಟು. ತುಂಬಾ ಹಳೆ ಮೂವಿ ಒಂದಿದೆ, ಮೋಹನ್ ಬಾಬು ಮತ್ತೆ ಸೌಂದರ್ಯದು. ಅಲ್ಲಿ ಇದು ಈ ಪೋಲ್ನ ತೋರಿಸಿದ್ದಾರೆ ಹಳೆ ಮೂವಿಲಿ, ಶೂಟಿಂಗ್ ಸ್ಪಾಟ್ ಇದೆ. ಆಕ್ಚುಲಿ ಇದು ಸಮ್ ಕಮ್ಯುನಿಟಿದು ಏನೋ ಒಂದ್ ಬೇಸ್ ಮೇಲೆ ಇದೊಂದು ಸಿಂಬಲ್ ತರ ಕಟ್ಟಿದ್ದಾರೆ. ಅಂಡ್ ದೇವಸ್ಥಾನ ಬಂದ್ಬಿಟ್ಟು ಇದೆ, ತುಂಬಾ ತುಂಬಾ ಫೇಮಸ್ ದೇವಸ್ಥಾನ ಇದು, ಶ್ರೀ ಮುತ್ಯಾಲಮ್ಮ ದೇವತಾ ದೇವಸ್ಥಾನಂ ಅಂತ. ಸೊ ಆ ಗಾಡೆಸ್ ಇದು ಅಂದ್ರೆ ಹೆಣ್ ದೇವ್ರು, ಬಲಿ ಎಲ್ಲ ಕೊಡ್ತಾರೆ. ಸೊ ನಾವು ಪ್ರಕುಲ್ಗೆ ಅವಾಗ ಮುಡಿ ತೆಗ್ಸ್ದಾಗ ಬಲಿ ಎಲ್ಲ ಕೊಟ್ಟಿದ್ವಿ, ಮೇಕೆ, ಈ ಕುರಿ, ಇಲ್ಲ ಚಿಕನ್ ಮಾಡೋರು ಕೋಳಿ ಎಲ್ಲ ಕುಯ್ದ್ಬಿಟ್ಟು. ಸೊ ಅಲ್ಲೇ ನೋಡಿ ಎಷ್ಟೊಂದ್ ಬಿದ್ದಿದೆ, ಬಲಿ ಮಾಡಿರೋದೆಲ್ಲ ಮುಂದೆಗಡೆ ಎಲ್ಲಾನು ಬಿದ್ದಿದೆ. ಸೊ ಹಂಗಾಗಿ ಬಲಿದು ಕೊಡ್ಬೋದು ಈ ದೇವ್ರಿಗೆ. ತುಂಬಾ ಫೇಮಸ್ ಅಂಡ್ ತುಂಬಾ ಪವರ್ಫುಲ್. ಬಟ್ ಏನಂದ್ರೆ ನಾವ್ ಬರೋಕ್ ಒಂದ್ ಅರ್ಧ ಗಂಟೆ ಮುಂಚೆನೆ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಈ ಧನುರ್ಮಾಸ ಎಲ್ಲ 5 ಗಂಟೆಗೆ ಓಪನ್ ಆಗುತ್ತಂತೆ, 4 ಗಂಟೆಗೆ ಕ್ಲೋಸ್ ಆಗ್ಬಿಟ್ಟಿದೆ. ಯೂಶ್ವಲಿ 6 ಗಂಟೆವರೆಗೂ ಇರ್ತಾ ಇತ್ತು. ನಾವಿನ್ ಸ್ವಲ್ಪ ಒಂದ್ ಅರ್ಧ ಗಂಟೆ ಮುಂಚೆ ಬಂದಿದ್ರು ಓಪನ್ ಇರೋದು. ಸೊ ಓಕೆ, ಅಲ್ಲಿ ಒಳಗಡೆ ಹೋಗ್ಬೋದಿತ್ತು, ಬಟ್ ಅದ್ರೊಳಗಡೆ ಹೋಗಂಗಿರ್ಲಿಲ್ಲ, ಗೇಟ್ ಎಲ್ಲ ಹಾಕಿದ್ರು.
ఎత్తుకుంటారా? జోరు కొట్టాలి.
ఆడ ఎల్లేదరా గలీజుంది గలీజుంది ఈడేనా జోరు నూకది పని జోరుగానా.
బాగా ఎత్తుకుంటారా?
ఏ కింద కొట్టు, కంప్లీట్ కాదు, ನಾನು ಕೊಟ್ಟೆ ದಾಡ. ನೋಡಿದ್ರಲ್ಲ, ಇನ್ನು ಲಶಿಕಾದು ನಾನು ಎರಡ್ ಕಡೆ ಹರಕೆ ಮಾಡ್ಕೊಂಡಿದ್ದೆ. ಒಂದು ಎತ್ತೇನಹಳ್ಳಿ ಮಾರಮ್ಮ ಹೋದಾಗ ಅದು ಕೂಡ ವ್ಲಾಗ್ ಮಾಡಿದೀನಿ, ಹೋಗಿ ನೋಡ್ಬೋದು. ಅಂಡ್ ಇಲ್ಲಿ ಒಂದು ಹರಕೆ ಮಾಡ್ಕೊಂಡಿದ್ದೆ. ಸೊ ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ ಅಂತ. ಸೊ ಪೂಜೆ ಎಲ್ಲ ನಾವ್ ಆಚೆನೆ ಮಾಡಿದ್ವಿ, ಇನ್ನೆಲ್ಲ ಒಳಗಡೆ ಇದೆಲ್ಲ ಹಾಕಿ ಜಸ್ಟ್ ಆಗಾಗ್ತಾನೆ ಕ್ಲೋಸ್ ಮಾಡ್ಕೊಂಡು ಹೋಗಿದ್ರು. ಸರಿ, ನಾವೇ ಎಲ್ಲ ಕಾಯೆಲ್ಲ ಆಚೆನೆ ಹೊಡೆದು ಹೂವು ಹಾಕಿ ಗೇಟ್ಗೆನೆ ಅಲ್ಲೇ ದೇವ್ರ ಮುಂದೆನೆ ಗರ್ಭಗುಡಿ ಮುಂದೆನೆ ಊದ್ಗಡಿ ಎಲ್ಲ ಹಚ್ಬಿಟ್ಟು ಬಂದ್ವಿ. ಇನ್ನ ಮೂರ್ ಸುತ್ತು ಪ್ರದಕ್ಷಿಣೆ ಹಾಕ್ತಾ ಇದೀವಿ. ಕಾರಲ್ಲೇ ಪ್ರದಕ್ಷಿಣೆ ಹಾಕ್ಬೋದು, ಇಲ್ಲ ನಡ್ಕೊಂಡು ಕೂಡ ಮಾಡ್ಕೋಬಹುದು. ಸೊ ಅಲ್ಲೆಲ್ಲ ಬಲಿದೆಲ್ಲ ಕೊಟ್ಟಿದ್ರಲ್ಲ, ಸರಿ ಅಂದ್ರೆ ಇನ್ನೇನ್ ತುಳಿಯೋದ್ ಬೇಡ ಅಂದ್ಬಿಟ್ಟು ಸರಿ ಕಾರಲ್ಲೇ ಮೂರ್ ಪ್ರದಕ್ಷಿಣೆ ಹಾಕ್ತಾ ಇದೀವಿ. ಅದೇ ವಿಡಿಯೋ ಮಾಡ್ಕೋತಾ ಇದೀನಿ ನಾನು. ಸೊ ಎಲ್ಲಾರು ಕೂಡ ಪ್ರದಕ್ಷಿಣೆ ಹಾಕಂಗಿರುತ್ತೆ, ಹಾಗೆ ಒಂದ್ ಕಾರ್ ಕೂಡ ಪ್ರದಕ್ಷಿಣೆ ಹಾಕಂಗಿರುತ್ತೆ ದೇವ್ರಿಗೆ ಅಂತ. ಸೊ ಇನ್ನ ಪ್ರದಕ್ಷಿಣೆ ಹಾಕ್ಬಿಟ್ಟು ಹೊರಟ್ವಿ ನಾವು ಅಲ್ಲಿಂದ. ಸೊ ಸೀದಾ ಇವಾಗ ಅಮ್ಮನೂರ್ಗೆ ಹೋಗ್ತಾ ಇದೀವಿ. ಸೊ ಅಲ್ಲಿಂದ ಅಮ್ಮ ಊರು ತುಂಬಾನೇ ಹತ್ರ ಆಗತ್ತೆ. ಸೊ ಹಂಗಾಗಿ ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಹೋಗೋಣ ಮಾಮ ಅಕ್ಕನ ಅಂದ್ಬಿಟ್ಟು ಅಲ್ಲಿ ಕೂಡ ಹೋಗ್ತಾ ಇದೀವಿ. ಇನ್ನ ಈ ಕಡೆ ಬಂದ್ರೆ ಸ್ವಲ್ಪ ಫ್ಯಾನ್ಸ್ ಎಲ್ಲ ಈ ತರ ನೋಡ್ಬೋದು, ವಿಂಡ್ ಫ್ಯಾನ್ಸ್ ಎಲ್ಲ ಜಾಸ್ತಿ ಕಾಣಿಸುತ್ತೆ ನಮ್ಗೆ. ಚಿತ್ರದುರ್ಗದಲ್ಲಿ ಹೇಗಿರುತ್ತೋ ಸೊ ಹಂಗೆ ಇಲ್ಲಿ ಸ್ವಲ್ಪ ಸುಮಾರು ಕಡೆ ಎಲ್ಲಾ ಕಡೆನೂ ಇರುತ್ತೆ. ಆಂಧ್ರದಲ್ಲಿ ಎಲ್ಲಿ ನೋಡಿದ್ರು ತುಂಬಾ ಫ್ಯಾನ್ಸ್ ಇರುತ್ತೆ. ನಮ್ಮ ಕರ್ನಾಟಕದಲ್ಲೂ ಇದೆ, ಬಟ್ ಇಲ್ಲಿ ನಮ್ಗೆ ಊರ್ ಕಡೆ ಎಲ್ಲ ತುಂಬಾ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಸೊ ಹಂಗಾಗಿ ಸಕ್ಕದಾಗಿ ಕಾಣಿಸ್ತಾ ಇತ್ತು ಆ ಸನ್ಸೆಟ್ಟಿಗೂ ಮತ್ತೆ ಆ ವಿಂಡ್ ಈ ತರ ರೋಲ್ ಆಗೋದಿಕ್ಕೂ ತುಂಬಾನೇ ಚೆನ್ನಾಗಿತ್ತು. ಸೊ ಅಮ್ಮನವ್ರಿಗೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ಈಗ ಅಮ್ಮನೂರಿಗೆ ಬಂದ್ವಿ. ಅಲ್ಲಿ ಒಂದು ರಾಮಂದು ದೇವಸ್ಥಾನ ಇದೆ ಅಮ್ಮನೂರಲ್ಲಿ, ಊರಲ್ಲಿ ಒಂದು ಸ್ವಲ್ಪ ಅಲ್ಲಿ ನೋಡಿಕೊಂಡು ಇಲ್ಲಿಗೆ ಬಂದ್ವಿ. ಎರಡೆರಡು ಕಡೆ ಇಟ್ಕೊಂಡಿದ್ದೀನಿ ಕುಂಕುಮ. ಸೊ ಅಲ್ಲಿ ರಾಮನ ಗುಡಿ ನೋಡ್ಬಿಟ್ಟು ಎಷ್ಟೊಂದು ದೇವಸ್ಥಾನ ಮತ್ತು ಆಂಜನೇಯ ದೇವಸ್ಥಾನ ಇತ್ತು, ಅಲ್ಲಿ ಕ್ಲೋಸ್ ಆಗಿತ್ತು, ಅದನ್ನು ನೋಡ್ಕೊಂಡು ಆಚೆಯಿಂದ ಬಂದ್ವಿ. ಪೊಯ್ ನೋಡಿ ಪೊಯ್ ಪೋಡ ಆಡು. ಸೊ ಈಗ ಅಮ್ಮನ ಮನೆಗೆ ಬಂದಿದ್ದೀವಿ. ಅಂದರೆ ಅಮ್ಮ ಅವರ ಅಣ್ಣ, ಸ್ವಂತ ಅಣ್ಣ, ಮಾವ. ಲಶಿಕಾ ಹಾಯ್ ಮಾಡು. ಅವಳಿಗೆ ಇಲ್ಲಿ ಕೌ ಇದೆ, ಎರಡು ಕೌ ಇದೆ. ಅದಕ್ಕೆ ನಾನು ಹಾಲು ಕುಡಿತೀನಿ, ಡೈರೆಕ್ಟಾಗಿ ಹಾಲು ಕುಡಿತೀನಿ ಅಂತ ಅವಳಿಗೆ ಪಾಪ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಹಂಗೆ ಹೇಳ್ತಾವಳೆ. ಸೊ ಇವಾಗ ಬಂದಿದ್ವಿ, ಓಡಬೇಕು ಒಂದು ಸ್ವಲ್ಪ ಹೊತ್ತಿದ್ದು.
కౌ, ಎರಡು కౌస్, బ్లాక్ కౌస్ లషి, బ్లాక్
ఇది ముడుదురా.
పడేవు ఏమంటారు?
ముట్టుదురా.
గుమ్ముతాయి చూసినా.
నిన్నే చూస్తుంది.
బ్లాక్ కౌస్ లషి.
నువ్వు బాగుండవని.
లషి చూడు, మూను స్టార్ ఎంత బాగుంది పైన.
ముట్టదు.
దాంట్లోకి పురుగు నల్ల పురుగులు
బోరిక్ పౌడర్ కలుపుతారు రా లేకుంటే 50 50.
అవన్నీ దాని కింద మనం ఇప్పుడు సంచి కడిగేసినామా, ఆ సంచిలో పోసుకొని పెట్టేస్తే రాదు.
అమ్మ సంచిలోనే ఉండాలి. డబ్బాలో.
యాక్చువల్ ఆడ చల్లగా ఉంటుంది కదా వెదర్ బెంగళూరు, తుమకూరు, అందుకు ఈడ రావు పురుగులు, ఆటికి పోతేనే వచ్చేది.
మాకలు పురుగు అంతే.
చదువుకి ఎక్కువే పడేది.
తెలివి మాకు తెలివి వచ్చింది.
చలువ వచ్చినాయి.
బెంగళూరులో తెల్లది.
ఊరికే పోతే ఏమందో, దాని జోలికి పోకూడదు. చూడాడ పప్పి దగ్గరకు రా అంతే. నేను రాను, నేను చెప్పులేసుకోండి.
ముట్టమనమా?
వద్దమ్మ, గలీజ్ ఉంటుంది.
బాయ్.
బాయ్ అను.
ఏ కొరుకుతారు.
ఏమనేది దగ్గరకు పోదు, ఆటి నుంచినే మాట్లాడి, ఆటి నుంచినే మాట్లాడి లషి.
లేపు కుక్క లేపు రా రా
ముట్టుకో.
నా ముట్టను, కాడ ముట్టుంటా.
కార్లో ముట్టుకుంటావా?
నా కాళ్ళ ముట్టుంటా.
కార్లోకి ఎత్తుకోమాడు, ఎవరు వేసేవాళ్ళు నీకు కార్లోకి?
అమ్మ, నువ్వుడా కాడకుండా?
నేను ముట్టుకోనమ్మా.
అదేను ఇది నాకు
ఏం రాదు పోయాం.
దానికనే.
పోతాడు నా లోపలికి.
పోదాం రా.
ఫస్ట్ అడగండి ఎవరన్నా లోపల.
అడుగుదాము ఇవాటే. ఇంకా అంగుళ్ళు ఉన్నాయమ్మా తల్లి.
అడిగి ఎవరన్నా అడగండి లోపల.
వీడియోన అంగడోళ్ళు.
అర్జున్ ఫైర్ పట్టుకున్నాడు, ఫైర్.
Friends, ಎಷ್ಟು ಅದೃಷ್ಟ ಅಂದರೆ ಮನೆಗೆ ಹೋಗ್ತಾ ಇದ್ವಿ 9 o'clock. Just 2 minutes ನಾವು ಲೇಟ್ ಆಗಿದ್ರು ಕ್ಲೋಸ್ ಮಾಡ್ತಾಯಿದ್ರು. ಬೆಳಗ್ಗೆ ದರ್ಶನ ಆಗಲಿಲ್ಲ ಒಳಗಡೆ. ಅಂದರೆ ಆಚೆಗಡೆನೆ ಪೂಜಾರಿ ಕೂಡ ತೆಂಗಿನಕಾಯಿ ಎಲ್ಲ ಒಡೆದು ಕೊಟ್ಟರು. ಇವಾಗ ಹೋಗಿ ಫ್ರೀಯಾಗಿ ತುಂಬ ಹೊತ್ತು ದರ್ಶನ ಮಾಡಿದ್ವಿ. ನಾವು ಹೋದ್ವಿ, ನಾವೇ ಲಾಸ್ಟು ಬಾಗ್ಲಾಕ್ಬಿಟ್ರು. 3-5 ನಿಮಿಷ ಚೆನ್ನಾಗಿ ನೋಡ್ಬಿಟ್ವಿ. ಅದೇ ಹೇಳ್ತಾರಲ್ಲ, ದೇವರು ಬರ್ಸ್ಕೋಬೇಕು ಅಂದ್ಕೊಂಡ್ರೆ ಹೆಂಗಾದ್ರೂ ಮಾಡಿ ಬರ್ಸ್ಕೋತಾರೆ. ನೋಡ್ದಾ ನಾಗ, ಇನ್ನೂ ಜನ ಇದ್ದಾರೆ ನೋಡು. 9 ಗಂಟೆ ಆದರೂ ಇನ್ನೂ ಜನ ಇದ್ದಾರೆ. ಇವನಿಗೇನೋ ಬೇಕಂತೆ, ಕೊಡ್ಸೋಕೆ ಹೋಗ್ತಾ ಇದೀನಿ ಶಾಪಿಂಗ್. ಏನೋ ಏನು ಬೇಕು?
ರಿಂಗ್ ರಿಂಗ್
ಏನು ರಿಂಗು? ಅಲ್ಲಿರುತ್ತೆ ಬಾ, ಬ್ಯಾಂಗಲ್ಸ್ ಸ್ಟೋರಲ್ಲಿ.
ಅದೇ ಅಲ್ಲಲ್ಲ.
ಅಲ್ಲೇ ಎಲ್ಲಾದರೂ ಇರುತ್ತೆ ಒಂದು ಕಡೆ. ಬೆಳಗ್ಗೆ ಇವಳು ಶಾಪಿಂಗ್ ಮಾಡಿದ್ಲು, ಇವಾಗ ಇವ್ನು ನೈಟ್ ಶಾಪಿಂಗು. ಬೆಳಗ್ಗೆ ಇವನು ತಗೊಂಡ್ಲಿಲ್ಲ. ಅದೇ ಒಂಥರ ಸೌಭಾಗ್ಯ, ಮನೆಗೆ ಹೋಗೋವಾಗ ದರ್ಶನ ಆಯ್ತಲ್ಲ ಅಂತ ಸೌಭಾಗ್ಯ. ಬೆಳಗ್ಗೆ ಎಷ್ಟು ಜನ ರಶ್ ಇದ್ರು ಅಂದರೆ ಕಾಲಿಡೋಕೆ ಜಾಗ ಇರಲಿಲ್ಲ. ಆಚೆಗಡೆ ತೆಂಗಿನಕಾಯಿ ಹೊಡಿಯೋಕ್ಕೂ ಕಷ್ಟಪಟ್ಟಿದ್ವಿ ತುಂಬ. సైజ్ చూడి బాగుండేది. మిడల్ ఫింగర్కి తీసుకో అయ్యేది. బాబు మూన్ చూడు ఎంత బాగుందాడా. ఓయ్ బాబు మూన్ ఆయన అది ఒకసారి వేసుకో సైజు అయితాందా?
ఉందా?
ఎంత అంట?
ఏమో.